ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಂದಿದೆ. ಹೌದು, ವಾರದ ಕತೆ ಕಿಚ್ಚನ ಜೊತೆ ಕನೆಕ್ಟ್ ಆಗಿ ಬಿಗ್ ಬಾಸ್ ಹೊಸ ಪ್ರೋಮೋ ಡ್ರಾಪ್ ಮಾಡಿದ್ದಾರೆ. ಪ್ರೋಮೋ ಓವರ್ಲಿ ಇಂಟ್ರೆಸ್ಟಿಂಗ್ ಆಗಿದೆ. ಜೊತೆಗೆ ಮೂರು ಟೀಮ್ ಬಗ್ಗೆ ಒಂದಿಷ್ಟು ಹಿಂಟು ಕೂಡ ಕೊಟ್ಟಿದ್ದಾರೆ. ಇವತ್ತಿನ ಎಪಿಸೋಡ್ನಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಅವರಿಗೆ ಡೆಫಿನೆಟ್ಲಿ ಕಿಚ್ಚನ ಕಡೆಯಿಂದ ಸ್ಟ್ರಾಂಗ್ ಫೀಡ್ಬ್ಯಾಕ್ ಬರ್ತಿದೆ ಅನ್ನೋದು ಸಿಗ್ನಲ್ ಪ್ರೋಮೋದಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಟೀಮ್ ಬಗ್ಗೆ ಟಾಸ್ಕ್ ಬಂದಾಗ ಸೀರಿಯಸ್ ಆಗಿರಬೇಕಾದ ಜಾಗದಲ್ಲಿ ತಮಾಷೆಗೆ ಹೋಗೋದು ಕೆಲವೊಮ್ಮೆ ರಿವರ್ಸ್ ಆಗಿಬಿಡುತ್ತೆ. ಆಡಿಯನ್ಸ್ಗೆ ಬೇಜಾರು ಕೂಡ ಆಗಬಹುದು. ಎಲ್ಲದಕ್ಕೂ ಲೈನ್ ಇರಬೇಕು. ಎಲ್ಲಿ ಫನ್, ಎಲ್ಲಿ ಫೋಕಸ್, ಎಲ್ಲಿ ಲಿಮಿಟ್ ಅನ್ನೋದು ಕ್ಯಾಲ್ಕುಲೇಟ್ ಮಾಡಬೇಕು. ಗಿಲ್ಲಿಗೆ ಈಗ ಹೊರಗಡೆ ಬೃಹತ್ ಸಪೋರ್ಟ್ ಇದೆ. ಆದರೆ ಪ್ರೋಮೋ ನೋಡಿದರೆ ಸ್ವಲ್ಪ ನೆಗೆಟಿವ್ ರೆಸ್ಪಾನ್ಸಿಬಲ್ ಆಗುವ ಚಾನ್ಸ್ ಕಾಣಿಸುತ್ತಿದೆ. ಸುದೀಪ್ ಅಣ್ಣ ಅವರು ಇದಕ್ಕೆ ಒಂದು ಪರ್ಫೆಕ್ಟ್ ಕ್ಲಾಸ್ ಕೊಟ್ಟರೆ ಗಿಲ್ಲಿ ಅವರು ಮಿಸ್ಟೇಕ್ ಕರೆಕ್ಟ್ ಮಾಡಿಕೊಳ್ಳೋಕೆ ಡೆಫಿನೆಟ್ಲಿ ಹೆಲ್ಪ್ಫುಲ್ ಆಗುತ್ತೆ. ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪಣ್ಣ ಹೇಳುವ ಮಾತುಗಳು ಗಿಲ್ಲಿಗೆ ಕ್ಲಿಯರ್ ಆಗಿ ಸೆಟ್ ಆಗಬೇಕು. ಸರಿಯಾದ ಫೀಡ್ಬ್ಯಾಕ್ ಸಿಕ್ಕರೆ ಇತರ ಸ್ಪರ್ಧಿಗಳು ಏನು ಬೇಕಾದರೂ ಹೇಳೋದಕ್ಕೆ ರೀಸನ್ ಸಿಗೋದಿಲ್ಲ. ಇನ್ನೊಂದು ದೊಡ್ಡ ಕ್ಯೂರಿಯಾಸಿಟಿ ಏನಂತ ಅಂದರೆ, ಮೂರನೇ ಟೀಮ್ ಅಂತ ಪ್ರೋಮೋ ಮೆನ್ಷನ್ ಮಾಡಿದ್ದು ಅದು ಗಿಲ್ಲಿ ರಕ್ಷಿತಾ ಭಾಗಕ್ಕೆ ಕನೆಕ್ಟ್ ಆಗ್ತಾ ಇದೆ. ಇವತ್ತು ಎಪಿಸೋಡ್ ನೋಡಿದರೆ ಕ್ಲಾರಿಟಿ ಸಿಗುತ್ತೆ. ಪ್ರೋಮೋದಲ್ಲಿ ಬೇಸಿಕ್ಲಿ ಹೇಳಿರುವ ಕನೆಕ್ಟ್ ಏನು ಅಂತಂದರೆ, ಒಬ್ಬರ ಪರ್ಸನಲ್ ಗೇಮ್ ಬೇರೆ, ಟೀಮ್ ಡಿಸಿಷನ್ ಬೇರೆ. ಟೀಮ್ ಆಪೋಸಿಟ್ಗೆ ಹೊಡೆಯೋಕೆ ಹೋದರೆ ಅಲ್ಲಿಂದ ಡ್ರಾಮಾ ಸ್ಟಾರ್ಟ್ ಆಗುತ್ತೆ. ನಿಜ ಹೇಳ್ಬೇಕಂತಂದರೆ ಟೀಮ್ ಟಾಸ್ಕ್ ಅಂದರೆ ಟೀಮ್ಗೆ ಆನೆಸ್ಟ್ ಆಗಿರಬೇಕು. ಒಬ್ಬರ ಡಿಸಿಷನ್ ಮೇಲೆ ಟೀಮ್ ಓಡೋದು ಸರಿಯಲ್ಲ. ಪ್ರೋಮೋ ವೈಬ್ ನೋಡಿದರೆ ಗಿಲ್ಲಿ ರಕ್ಷಿತಾ ಆ್ಯಕ್ಷನ್ ಹೈಲೈಟ್ ಆಗಿ ಕಾಣಿಸುತ್ತೆ. ಗೈಸ್, ನಿಮಗೆ ಪ್ರೋಮೋ ನೋಡಿದಾಗ ಫಸ್ಟ್ ಇಂಪ್ರೆಸ್ ಏನು? ರಕ್ಷಿತಾ ಗಿಲ್ಲಿ ಅವರಿಗೆ ಇದು ಕ್ಲಾಸ್ ಕೊಡ್ತಿರೋದಾ ನೋಡಿ ಬೇಜಾರಾಯ್ತಾ ಅಥವಾ ಫೈನಲ್ ಕ್ಲಾರಿಟಿ ಬರುತ್ತಾ ಅಂತ ಖುಷಿಯಾಗಿರ್ತಾರ? comment ಬಾಕ್ಸಲ್ಲಿ ಆನೆಸ್ಟ್ ಒಪಿನಿಯನ್ ಡ್ರಾಪ್ ಮಾಡಿ. Majority, conversation, reaction shot almost ಎಲ್ಲವೂ ರಕ್ಷಿತಾ ಗಿಲ್ಲಿ ಇಬ್ಬರ ಸುತ್ತ ಕ್ರೌಡ್ ಆಗಿದಂತಿದೆ. ಕೆಲ ಸಮಯಗಳಲ್ಲಿ ರಕ್ಷಿತಾ ಅವರ ರಿಯಾಕ್ಷನ್ ಟು ಸ್ಟ್ರಾಂಗ್ ಆಗಿ ಗಿಲ್ಲಿ ಅವರ ಟೈಮಿಂಗ್ ಕಾಮಿಡಿ ಆಗಬೇಕು ಅನ್ನೋ ಜಾಗದಲ್ಲಿ ಸೀರಿಯಸ್ ಇಟ್ಟಾಗಿದೆ. ಈ ಎರಡು ಒಂದಷ್ಟು ಮಿಸ್ಕನ್ಸೆಪ್ಷನ್ ಆಗ್ತಾ ಇದ್ದು ಅದನ್ನು ಪ್ರೋಮೋ ಕ್ಲೇವರ್ಲಿ ಹೈಲೈಟ್ ಮಾಡಿದ್ದಾರೆ ಅನಿಸುತ್ತೆ. ಇವರಿಬ್ಬರು ನಾರ್ಮಲ್ ಆಗಿ ತಮಾಷೆ ಮಾಡ್ತಿರೋ ಆ್ಯಕ್ಷನ್ ಕೂಡ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗಿ ಬೇರೆ ಆ್ಯಂಗಲ್ಗೆ ಹೋಗ್ತಿದೆ. ಅಪೋಸಿಷನ್ ಇರುವವರು ಅಬ್ಯೂಸ್ ಆಗಿ ಇದನ್ನು ಒಂದು ನೆಗೆಟಿವ್ ಅಪಂಟಿಟ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಸುದೀಪ್ ಅಣ್ಣನವರ ಇನ್ವೆಸ್ಟಿಗೇಷನ್ ಈ ವಾರ ಮಸ್ಟ್. ಅದರಲ್ಲೂ ಗಿಲ್ಲಿಗೆ ಕೊಂಚ ಲಿಮಿಟ್ ಲರ್ನ್ ಆಗಬೇಕು. ರಕ್ಷಿತ್ ಅವರಿಗೆ ಡಿಸ್ಕಷನ್ ಟೈಮ್ ಕಂಟ್ರೋಲ್ ಮಾಡಬೇಕು. ಇಬ್ಬರಿಗೂ ಈಕ್ವಲ್ ಫೀಡ್ ಬೇಕಾಗುತ್ತದೆ. ಗೇಮ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಬಿಗ್ಗೆಸ್ಟ್ ಪ್ರಾಬ್ಲಮ್ ಏನು ಅಂತಂದರೆ, ಟೀಮ್ಗಿಂತ ಒಂದೊಂದು ಬೇರೆ ಕ್ಯಾಲ್ಕುಲೇಷನ್. ಈ ವಾರ ಅವರು ತಾವು ಸೇಫ್ ಆಗೋದು ಬಿಟ್ಟು ಬೇರೆಯವರ ನಾಮಿನೇಷನ್ ಬಗ್ಗೆ ಹೆಚ್ಚು ಕನ್ವರ್ಕೇಷನ್ ಮಾಡಿಕೊಂಡು ಅಂತ ಕಾಣಿಸುತ್ತಿದೆ. ಆದರೆ ರಿವರ್ಸ್ ಇಂಪ್ಯಾಕ್ಟ್ ಪ್ರೋಮೋನಲ್ಲಿ ವಿಸಿಬಲ್. ಹೀಗಾಗಿ ಇವರಿಬ್ಬರ ಮಿಸ್ಟೇಕ್ ಕರೆಕ್ಟ್ ಆಗಲಿಲ್ಲ ಅಂದರೆ ಮುಂದೆ ಗೇಮಿಂಗ್ ಹೈ ರಿಸ್ಕ್ ಇರುತ್ತೆ. ನಿಜ ಹೇಳ್ಬೇಕಂತಂದರೆ ರಕ್ಷಿತಾ ಗಿಲ್ಲಿ ಇಬ್ಬರಿಗೂ ಹೊರಗಡೆ ಜೆನ್ಯೂನ್ ಗುಡ್ ಸಪೋರ್ಟ್ ಇದೆ. ಆದರೆ ಈ ವಾರ ಅವರು ಮಾಡಿದ ಕೆಲವು ತಪ್ಪುಗಳು ಆಡಿಯನ್ಸ್ ಪ್ರಿಫಿಕೇಶನ್ ಸ್ಲೈಟ್ಲಿ ನೆಗೆಟಿವ್ ಆಗಿ ಕಾಣಿಸ್ತಾ ಇದೆ. ಫ್ಯಾನ್ಸ್ ಕೂಡ ಡಿವೈಡ್ ಆಗ್ತಿರೋ ಆ ರೀತಿ ಕಾಣಿಸುತ್ತೆ. ಅದಕ್ಕಾಗಿ ಕರೆಕ್ಷನ್ ಈಗಲೇ ಬೇಕು. ಸುದೀಪಣ್ಣ ಕ್ಲಾಸಿ.
ಕ್ಲಾಸಲ್ಲಿ ಅದೇ ಪಾಯಿಂಟ್ ಹೈಲೈಟ್ಸ್ ಮಾಡುತ್ತಿದ್ದಾರೆ. ತಮಾಷೆ ಒಂದು ಲೆವೆಲ್ ತನಕ ಸೂಪರ್, ಬಟ್ ಸೀರಿಯಸ್ ಸಿಚುವೇಶನ್ನಲ್ಲಿ ಸೀರಿಯಸ್ ಆಗಿರಬೇಕು. ಇದು ಮಸ್ತ್. ಗಿಲ್ಲಿಗೆ ಅವರಿಗೆ ಸೀರಿಯಸ್ನೆಸ್ ಟೈಮಿಂಗ್ ಕಲಿಯಬೇಕು. ರಕ್ಷಿತ್ ಅವರಿಗೆ ಲಿಸ್ನಿಂಗ್ ಟೈಮಿಂಗ್ ಪ್ರೂವ್ ಮಾಡಿಕೊಳ್ಳಬೇಕು. ಇವತ್ತಿನ ಎಪಿಸೋಡ್ ಕ್ಲಾರಿಟಿ ಕೊಡ್ತಿದೆ, ಇಬ್ಬರಿಗೂ ಡೈರೆಕ್ಷನ್ ಚೇಂಜ್ ಆಗುತ್ತಿದೆ ಅನ್ನೋ ಫೀಲಿಂಗ್ ಸ್ಟ್ರಾಂಗ್ ಆಗಿದೆ. ಸೊ ಗೈಸ್, ನಿಮಗೆ ಪ್ರೋಮೋ ಬಗ್ಗೆ ಯಾವ ಥಾಟ್ ಬಂದಿದೆ ಅಂತ comment ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.